ಸೊ ಈ ತಂಬುಳಿ ಮಾಡೋದಕ್ಕೆ ಏನೆಲ್ಲ ಬೇಕು ನೋಡೋಣ. ಮೊದಲೇದಾಗಿ ನೋಡಿ, ಈ ಸಿಪ್ಪೆ ಒಳಗಿನ ಕುಸುಮಗಳು ಈ ರೀತಿ ಹೂ ಥರ ಇದ್ದರೆ ತುದಿಗೆ ಅದನ್ನು ಯೂಸ್ ಮಾಡಬೇಡಿ, ಹುಳಗಳಿರುತ್ತೆ. ಲಾಸ್ಟ್ ಟೈಮ್ ಅಮ್ಮ ತೋರಿಸಿದ್ರಲ್ವ, ಮೊಗ್ಗಿನ ಥರ ಇರೋದನ್ನು ಮಾತ್ರ ಅಡುಗೆಗೆ ಯೂಸ್ ಮಾಡಬೇಕಂತ. ಹೀಗೆ ಹೂ ಥರ ಇದ್ದರೆ ಯೂಸ್ ಮಾಡಬೇಡಿ. ಈಗ ಮೊಗ್ಗಿನ ಥರ ಇರೋದನ್ನು ತೆಗೆದಿಟ್ಕೊಂಡಿದ್ದೇವೆ ನೋಡಿ, ಅದರಲ್ಲಿ ತಂಬುಳಿ ಮಾಡೋದೀಗ. ಅದರ ಜೊತೆಗೆ ಸ್ವಲ್ಪ ಕಾಯಿ ತುರಿಯನ್ನು ತೆಗೆದಿಟ್ಕೊಳ್ಳಿ. ತಂಬುಳಿಗೆ ಕಾಯಿ ತುರಿ ಬೇಕೇ ಬೇಕಲ್ವ. ಹಾಗೆ ರೆಡಿಯಾಗಿದೆ. ಇನ್ನೂ ಏನು ಮಾಡಬೇಕಂತ ತೋರಿಸ್ತೇನೆ. ಇದನ್ನು ಚೆನ್ನಾಗಿ ತೊಳೆದು ಹೀಗೆ ಸಣ್ಣದಾಗಿ ಹೆಚ್ಕೋಬೇಕು. ಅಮ್ಮ ಹೆಚ್ಚುತ್ತಾ ಇದ್ದಾರೆ. ಹಾಗೆಯೇ ಒಗ್ಗರಣೆ ಸೌಟಿಗೆ ಎಣ್ಣೆಯನ್ನು ಹಾಕಿ 1 ಟೀ ಸ್ಪೂನಷ್ಟು ಜೀರಿಗೆಯನ್ನು ಮತ್ತು ಘಮ ಘಮ ಅಂತ ಪರಿಮಳಕ್ಕೆ ಇಂಗನ್ನು, ಹಾಗೆಯೇ ಕಾಳು ಮೆಣಸಿನ ಪೌಡ್ರನ್ನು 1/4 ಚಮಚವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದರ ನಂತರ ಈ ಹೆಚ್ಚಿಟ್ಕೊಂಡಿದ್ದೇವಲ್ಲ ಈ ಮೊಗ್ಗುಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ಲೇಮನ್ನು ಲೋದಲ್ಲಿ ಇಟ್ಕೊಳ್ಳಿ. ಅದರ ನಂತರ ಕಾಯಿ ತುರಿ ತೆಗೆದಿಟ್ಕೊಂಡಿದ್ದೇವಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಅವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬೋಕಿರತ್ತೆ. ಹಾಗೆ ಈಗ ಅಮ್ಮ ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕ್ತಾ ಇದ್ದಾರೆ. ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಬಿಟ್ರೆ ಆಯಿತು. ಸೊ ರುಬ್ಕೊಂಡಾದಮೇಲೆ ನೋಡಿ ಪೇಸ್ಟ್ ರೆಡಿ ಆಯಿತು. ಇದನ್ನು ಈಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಹಾಗೆ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಯೂ ಆಯಿತು. ನಂತರ ಲಾಸ್ಟಿಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿಬಿಡಿ. ಸ್ವಲ್ಪ ಉಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಮೊಸರನ್ನು ಹಾಕಿ, ಮಜ್ಜಿಗೆ ಇದ್ದರೆ ಒಳ್ಳೆಯದು, ಅವತ್ತು ಮಜ್ಜಿಗೆ ಇರಲಿಲ್ಲ, ಹಾಗೆ ಮೊಸರನ್ನು ಮಿಕ್ಸ್ ಮಾಡ್ತಾ ಇದ್ದೇವೆ. ಏನೇ ಆದರೂ ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಮಟ್ಟಿಗೆ ನೀರನ್ನು ಸೇರಿಸಬೇಕು. ತಂಬುಳಿ ಅಂದಮೇಲೆ ಸ್ವಲ್ಪ ತೆಳ್ಳಗಿರತ್ತಲ್ವ, ಹಾಗೆ ನೀರನ್ನು ಸೇರಿಸ್ತಾ ಇದ್ದೇವೆ. ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ಗೊತ್ತಾಗತ್ತಲ್ವ ಕನ್ಸಿಸ್ಟೆನ್ಸಿ. ಈಗ ನೋಡ್ಕೊಂಡ್ಬಿಡಿ ಇದೇ ರೀತಿ. ಹಾಗೆ ರೆಡಿಯಾಗಿ ಹೋಯಿತು ನೋಡಿ ಫೈನಲಿ. ಸಖತ್ತಾದ ತಂಬುಳಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹೊಟ್ಟೆಗೆ ತಂಪು, ಜೀವಕ್ಕೆ ಒಳ್ಳೆಯದು.